ಮಿಥುನ ರಾಶಿ ಆಗಸ್ಟ್ ಎರಡು ಸಾವಿರ ಇಪ್ಪತ್ತೈದು ಸಂವಹನದಲ್ಲಿ ಜಯ, ಮನೋಬಲದ ಪರೀಕ್ಷೆ ಮತ್ತು ಹಣಕಾಸಿನಲ್ಲಿ ಚತುರತೆ. ಈ ತಿಂಗಳು ನಿಮ್ಮ ಮಾತಿನ ಶಕ್ತಿ ಹೆಚ್ಚಾಗುತ್ತದೆ. ಬುದ್ಧಿವಂತ ಸಂಭಾಷಣೆಗಳ ಮೂಲಕ ನೀವು ವ್ಯಕ್ತಿಗಳನ್ನು ತೂಗಬಹುದು. ಕೆಲಸದ ಸ್ಥಳದಲ್ಲಿ ಪರಿಚಯಗಳು ಪ್ರಬಲವಾಗಲಿವೆ, ಆದರೆ ಪ್ರತಿಯೊಂದು ಮಾತಿನ ಹಿಂದೆ ಜವಾಬ್ದಾರಿ ಇರಲಿ. ಹಣಕಾಸಿನಲ್ಲಿ ಲಾಭದ ಅವಕಾಶಗಳಿವೆ, ಆದರೆ ಸಾಲದ ದತ್ತಾಂಶ ಅಥವಾ ನಿರ್ಧಾರಗಳಲ್ಲಿ ಎಚ್ಚರಿಕೆ ಅಗತ್ಯ. ಕುಟುಂಬದ ಸದಸ್ಯರೊಂದಿಗೆ ಭಾವನಾತ್ಮಕವಾಗಿ ಸಂಪರ್ಕ ಸಾಧಿಸಲು ಉತ್ತಮ ಕಾಲ. ಗಂಭೀರ ವಿಷಯಗಳಲ್ಲಿ ತಲೆಹಾಕುವುದರಿಂದ ತಪ್ಪಿಸಿಕೊಳ್ಳಿ. ವಿದ್ಯಾರ್ಥಿಗಳಿಗೆ ವ್ಯಾಸಂಗದಲ್ಲಿ ಉತ್ತಮ ಏಕಾಗ್ರತೆ ದೊರೆಯುತ್ತದೆ. ಗ್ರಹಸ್ಥಿತಿಗಳ ಸಂದೇಶ. ಸೂರ್ಯ ಮತ್ತು ಬುಧ ತೃತೀಯ ಭಾವದಲ್ಲಿ ಬುದ್ಧಿಮತ್ತೆ, ಸಂವಹನದ ಶಕ್ತಿ. ನಿಮ್ಮ ಮಾತುಗಳು ಗುರಿ ತಲುಪುತ್ತವೆ. ಮಂಗಳ ಚತುರ್ಥ ಭಾವದಲ್ಲಿ ಮನೆ ಹಾಗೂ ಕುಟುಂಬದಲ್ಲಿ ಗದಗದ. ಶಾಂತತೆ ಕಾಪಾಡಿ. ಶನಿ ಒಂದೂರನೇ ಭಾವದಲ್ಲಿ ಶ್ರಮ ಹೆಚ್ಚಾಗಬಹುದು, ಆದರೆ ಸ್ಥಿತಿಸ್ಥಾಪಕತೆಯೊಂದಿಗೆ ಮುನ್ನಡೆದು ಹೋಗಿ. ಸಹೋದರರು ಅಥವಾ ಸಹೋದ್ಯೋಗಿಗಳೊಂದಿಗೆ ಸ್ಪಷ್ಟತೆ ಇಟ್ಟುಕೊಳ್ಳಿ. ಪರಿಹಾರ: ಪ್ರತಿ ಬುಧವಾರ ಓಂ ನಮೋ ಭಗವತೆ ವಾಸುದೇವಾಯ ಜಪ ಮಾಡಿ. ಯಾವುದೇ ರೀತಿಯ ಹಸಿರು ಹಣ್ಣುಗಳನ್ನು ಬಡವರಿಗೆ ದಾನವಾಗಿ ನೀಡಿ ಅಥವಾ ರೋಹಿಣಿ ನಕ್ಷತ್ರದ ದಿನದಲ್ಲಿ ತುಳಸಿಗೆ ನೀರಿನ ಅರ್ಪಣೆ ಮಾಡಿ. ವೈಯಕ್ತಿಕ ಜಾತಕ ವಿಶ್ಲೇಷಣೆ ಮತ್ತು ಪರಿಹಾರಕ್ಕಾಗಿ ಇಂದೇ ಸಂಪರ್ಕಿಸಿ. ಆನನ್ಯ jyotish ಕಾಸ್ಮಿಕ್ಸ್ನಲ್ಲಿ ವಾಟ್ಸಾಪ್ ಮಾಡಿ ಕೆಳಗಿನ ಸಂಖ್ಯೆಗೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆನನ್ಯ jyotish ಕಾಸ್ಮಿಕ್ಸ್ ಚಾನೆಲ್ಗೆ. ಬೆಲ್ ಐಕಾನ್ ಒತ್ತಿ ಮುಂದಿನ ಭವಿಷ್ಯವಾಣಿ ಮೊದಲಿಗೆ ನಿಮಗೆ ಸಿಗಲಿ.